ಹವಳ ಕನ್ನಡ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಇಷ್ಟ ಬಂದ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಚಾಮರಾಜನಗರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಎಸ್ ಬಾಲರಾಜ್ ಪರವಾಗಿ J D S B J P ಮೈತ್ರಿ ಆ, ಹಿನ್ನೆಲೆಯಲ್ಲಿ, ರಾಜ್ಯದಲ್ಲಿ ಆಗಿರುವಂತಹ ಮೈತ್ರಿ ಹಿನ್ನೆಲೆಯಲ್ಲಿ ಹನೂರು ಕ್ಷೇತ್ರ ಶಾಸಕ ಎಂ ಆರ್ ಮಂಜುನಾಥ್ ಅವರು ಕೂಡ ಸತ್ಯಗಾಲ, ಪಾಳ್ಯ ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯ ಮತ್ತು ಹನೂರು ವಿಧಾನಸಭಾ ಕ್ಷೇತ್ರ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ತಮ್ಮ ಮುಖಂಡರು ಮತ್ತು ಆ, ವಿವಿಧ ಆ, ಪ್ರದೇಶಗಳಿಗೆ ಭೇಟಿ ನೀಡಿ ಅಲ್ಲಿ ತಮ್ಮ ಅಭಿಪ್ರಾಯಗಳು ಮತ್ತು ಅವರ ಜನರ ಅಭಿಪ್ರಾಯಗಳನ್ನ ತೆಗೆದುಕೊಂಡು ಪಕ್ಷದ ಪರವಾಗಿ, ಬಿ ಜೆ ಪಿ ಅಭ್ಯರ್ಥಿ ಪರವಾಗಿ ಗೆಲುವಿಗೆ ಸಾಧಿಸಲು ತಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕೆಂಬ ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಮೈತ್ರಿ ಅಭ್ಯರ್ಥಿಯ ಪರವಾಗಿ ಆ, ಕೆಲವು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಉಂಟಾಗಿರುವಂಥ ಸಣ್ಣ ಪುಟ್ಟ ಆ, ಗೊಂದಲಗಳ ಬಗ್ಗೆ ನಿವಾರಣೆಯನ್ನು ಮಾಡಿದಂತಹ ಎಂ ಆರ್ ಮಂಜುನಾಥ್ ಅವರು ಅದನ್ನು ಯಾವುದೇ ಕಾರಣಕ್ಕೂ ಬದಿಗೊತ್ತಿ, ರಾಷ್ಟ್ರೀಯ ಅಧ್ಯಕ್ಷ ಅಂತ ದೇವೇಗೌಡರ ಸೂಚನೆ ಮೇರೆಗೆ ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಮಂಡ್ಯದಲ್ಲಿ ಬೆಂಬಲಿಸುತ್ತಿರುವ ಹಿನ್ನೆಲೆಯಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ಜೆ ಡಿ ಎಸ್ ಮುಖಂಡರುಗಳು, ಕಾರ್ಯಕರ್ತರು ತಮ್ಮ ಅಸ್ತಿತ್ವ ಉಳಿಸಿಕೊಳ್ಳಲು ಉಳಿದಿರೋ ಮಾರ್ಗ ಒಂದೇ, ಬಿ ಜೆ ಪಿ ಅಭ್ಯರ್ಥಿಯನ್ನು ಬೆಂಬಲಿಸುವಂತಹದ್ದು. ಅದನ್ನು ಮುಂದುವರಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾಗಬೇಕಾಗುತ್ತೆ. ಹಾಗಾಗಿ ಅದನ್ನು ಪಾಲಿಸಬೇಕಾಗತ್ತೆ. ಮೈತ್ರಿ ಅಭ್ಯರ್ಥಿಯ ಆ, ಹಿನ್ನೆಲೆಯಲ್ಲಿ ನಾವು ಕೂಡ ಅದನ್ನು ಬೆಂಬಲಿಸಿ ಆ, ಅವರ ಗೆಲುವಿಗೆ ಸಹಕಾರ ನೀಡಬೇಕು. ಬೇರೆ ಯಾವುದೇ ಸಣ್ಣ ಪುಟ್ಟ ಗೊಂದಲಗಳು ಮತ್ತು ಇಲ್ಲದ ಹೋದ ಅಪಪ್ರಚಾರಗಳಿಗೆ ಕಿವಿಗೊಡದೆ ತಾವು ಕಾರ್ಯೋನ್ಮುಖರಾಗಿ ಎಂಬುದನ್ನು ಶಾಸಕರು ಸ್ಪಷ್ಟವಾಗಿ ಸೂಚನೆ ನೀಡಿದರು.
ಸರ್, ಮೈತ್ರಿ ಮುಂದುವರೆದ ಭಾಗ ಅಂತಿಮ ಸ್ಟೇಜಿಗೆ ಬಂದಿದೆ ಸರ್. ಈಗ ಈ ಚುನಾವಣೆ ಸಂಬಂಧಪಟ್ಟ ಹಾಗೆ ಇದ್ರ ಬಗ್ಗೆ ಎಲ್ಲ ಕಡೆ ಕುತೂಹಲ ಇದೆ ಸರ್. ಚಾಮರಾಜನಗರ ಜಿಲ್ಲೆಯಲ್ಲಿ ಜ ಹನೂರು ಕ್ಷೇತ್ರದ ಮಂಜುನಾಥ್ ಅವರು ಹೇಗೆ ಇದರಲ್ಲಿ ಕಾರ್ಯನಿರ್ವಹಿಸ್ತಾ ನಿರ್ವಹಿಸ್ತಾ ಇದ್ದಾರೆ, ಎಲ್ಲೆಲ್ಲಿ ಏನೇನಾಗ್ತಾ ಇದೆ ಅಂತ ಕೆಲವರು ಗಾಸಿಪ ಹಬ್ಬಿಸ್ತಾ ಇದ್ದಾರೆ. ಆ, ಬೇರೆ ಬೇರೆ ತರ ನಿಮ್ಮ ಬಗ್ಗೆ ಅಪಪ್ರಚಾರಗಳು ಇದೆ ಸರ್. ಆ, ಇದಕ್ಕೆಲ್ಲ ತಮ್ಮ ಉತ್ತರ ಏನು ಸರ್?
ಏನಿವತ್ತು ಬೆಳಗ್ಗೆಯಿಂದ ನಾವು ಮಧುವನಹಳ್ಳಿ, ಸತ್ಯಗಾಲ, ದನ್ಗೆರೆ ಮತ್ತು ಈಗ ಪಾಳ್ಯಕ್ಕೆ ಬಂದಿದ್ದೀವಿ. ಎಲ್ಲ ಕಡೆನೂ ಪ್ರಚಾರ ಮಾಡ್ತಾ ಬಂದಿದ್ದೀವಿ. ಸತ್ಯಗಾಲ ಸೇರ್ಕೊಳೋದು ಜಾಗೀರಿ. ಸೊ ಅದೆಲ್ಲ ಎಲ್ಲ ಸತ್ಯಗಾಲ ಜಾಗೀರಿ ಎಲ್ಲ ಒಟ್ಟಾಗಿ ಒಂದು ಕಡೆ ಮಾಡಿದ್ವಿ. ಹಾಗಾಗಿ ಇವತ್ತೆಲ್ಲ ಏನು ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯ ಒಂದು ಸಂಬಂಧ ಇವತ್ತು ಮುಂದುವರೆದು, ಆ ಒಂದು ಸಂಬಂಧವಾಗಿ ನಾವು ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ಒಟ್ಟಾಗಿ ಮತದಾನ ಮಾಡಬೇಕಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಈಗೇನು ಹೈಕಮಾಂಡ್ ತೀರ್ಮಾನ ಮಾಡಿದ್ಯೋ ಅದಕ್ಕೆ ನಾವು ಬದ್ಧವಾಗಿ ನಾವು ನಮ್ಮ ಕಾರ್ಯಕರ್ತರಿಗೆ ಅದನ್ನೇ ಪಾಲಿಸ್ಬೇಕಂತ ಹೇಳಿ ಅವ್ರನ್ನ ಮನವಿ ಮಾಡ್ತಾ, ಇವತ್ತು ಏನು ಎನ್ ಡಿ ಎ ಅಭ್ಯರ್ಥಿ ಬಾಲರಾಜ್ ಅವರು ನಮ್ಮ ಅಭ್ಯರ್ಥಿ, ಅವ್ರಿಗೆ ಮತ ಹಾಕಬೇಕು ಕಮಲದ ಗುರುತಿಗೆ. ಯಾಕಂದರೆ ಇಲ್ಲಿ ಬಿ ಜೆ ಪಿಗೆ ಓಟ್ ಹಾಕಬೇಕು, ಅಲ್ಲಿ ಮಂಡ್ಯದಲ್ಲಿ ಅವರು ಜೆ ಡಿ ಎಸ್ಗೆ ಓಟ್ ಹಾಕ್ತಾರೆ. ಸೊ ಆ ನಿಟ್ಟಿನಲ್ಲಿ ದೇವೇಗೌಡರ ಒಂದು ಏನು ಈ ಬಾರಿ ಮತ್ತೊಮ್ಮೆ ಮೋದಿಯವರು ಪ್ರಧಾನಿ ಆಗಬೇಕಂತೇಳಿ ಅವರ ಒಂದು ಮಾತಿದೆ. ಆ ಮಾತಿಗೆ ನಾವು ಎಲ್ಲ ಸಹ ಬದ್ಧರಾಗಿ ಇವತ್ತು ನಮ್ಮ ಕಾರ್ಯಕರ್ತರಿಗೆ, ಮುಖಂಡರಿಗೆ ಇವತ್ತು ಒಗ್ಗಟ್ಟಾಗಿ ಏನು ಮೈತ್ರಿಯ ಒಂದು ಅಭ್ಯರ್ಥಿ, ಎನ್ ಡಿ ಅಭ್ಯರ್ಥಿಗೆ ಹೆಚ್ಚು ಮತಗಳ ಹಾಕುವ ಮುಖೇನ ಅವ್ರನ್ನ ಗೆಲ್ಲಿಸಬೇಕು, ಅತಿ ಹೆಚ್ಚು ಹಂತದಿಂದ ಗೆಲ್ಲಿಸ್ಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ.
ಹವಳ ಕನ್ನಡ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಇಷ್ಟ ಬಂದ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.